Praise the Lord, everyone.
ದೇವರಿಗೆ ಸ್ತೋತ್ರ ಉಂಟಾಗಲಿ.
I greet you all in the name of our Lord Savior Jesus Christ.
ಯೇಸುವಿನ ಮುದ್ದಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಿದ್ದೇವೆ.
Let us all praise the Lord Almighty for leading us beautifully for the past 1 month.
ಕಳೆದ ಒಂದು ತಿಂಗಳಾಗಿ ದೇವರು ನಮ್ಮನ್ನು ಬಹಳ ಸುಂದರವಾಗಿ ನಡೆಸೋದಕ್ಕಾಗಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸೋಣ.
And by His abundant grace, we are coming unto this seventh month of this 2024.
ಆತನ ಮಹಾದೊಡ್ಡ ಕೃಪೆಯಿಂದ ಏಳನೇ ತಿಂಗಳಲ್ಲೂ ಸಹ ಹೆಜ್ಜೆ ಇಡುವಂತೆ ದೇವರು ಸಹಾಯ ಮಾಡೋದಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸೋಣ.
He is going to lead us with a beautiful promise word from the book of Job, chapter 22, verse 28.
ಯೋಬನ ಬರೆದ ಪುಸ್ತಕ 22ನೇ ಅಧ್ಯಾಯದಲ್ಲಿ 28ನೇ ವಚನವನ್ನು ದೇವರು ವಾಗ್ದಾನವಾಗಿ ನಮ್ಮೊಂದಿಗೆ ಮಾತನಾಡುತ್ತಿದ್ದಾನೆ.
It says, "You will decide on a matter and it will be established for you, and light will shine on your ways."
ಈ ವಾಕ್ಯ ಈ ರೀತಿಯಾಗಿ ಹೇಳುತ್ತಿದೆ ಪ್ರಿಯರೇ, ಯಾವುದನ್ನು ಸಂಕಲ್ಪಿಸಿಕೊಳ್ಳುವಿಯೋ ಅದು ನಿನಗೆ ನೆರವೇರುವುದು, ಬೆಳಕು ನಿನ್ನ ಮಾರ್ಗಗಳಲ್ಲಿ ಪ್ರಕಾಶಿಸುವುದು ಎಂಬುದಾಗಿ.
Amen.
Amen.
When we decide on a matter with faith and ask in prayer, the Lord is going to establish it and His light is going to shine on all the ways throughout this month.
ಒಂದು ವಿಷಯದಲ್ಲಿ ನಾವು ಯೋಚಿಸಿ ನಿಧಾನಿಸಿ ಅದನ್ನು ದೇವರ ಸಮ್ಮುಖದಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥಿಸಿ ಮುಂದುವರಿಸುವಾಗ ದೇವರು ಅದನ್ನು ಆಶೀರ್ವದಿಸಿ ಸಫಲಪಡಿಸಿ ಆ ಮಾರ್ಗಗಳಲ್ಲಿ ಪ್ರಕಾಶವನ್ನು ಆಶೀರ್ವಾದವನ್ನು ದಯಪಾಲಿಸಲು ಈ ತಿಂಗಳಲ್ಲಿ ಆತನು ಶಕ್ತನಾಗಿದ್ದಾನೆ.
That is what Matthew chapter 21 verse 22 says.
ಅದೇ ಮತ್ತಾಯ ಬರೆದ ಸುವಾರ್ತೆ 21, 22ನೇ ಅಧ್ಯಾಯದಲ್ಲಿ ಈ ರೀತಿಯಾಗಿ ಹೇಳುತ್ತಿದೆ,
And whatever you ask in prayer, you will receive if you have faith.
ನೀವು ಪ್ರಾರ್ಥನೆಯಲ್ಲಿ ಏನೆಲ್ಲ ಬೇಡಿಕೊಳ್ಳುತ್ತೀರೋ ಅದು ವಿಶ್ವಾಸದ ನಿಮಿತ್ತವಾಗಿ ಅದು ಖಂಡಿತ ಹಾಗೆ ಆಗುವುದು ಎಂಬುದಾಗಿ.
This promise word will be fulfilled in your life when you have faith and ask in prayer.
ವಿಶ್ವಾಸದಿಂದ ನಾವು ಪ್ರಾರ್ಥಿಸುವಾಗ ಈ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ನೆರವೇರುವುದು ಪ್ರಿಯರೇ.
The Lord is going to establish all the works of your hands according to Psalm chapter 90 verse 17.
ಕೀರ್ತನೆ 90ನೇ ಅಧ್ಯಾಯ 17ನೇ ವಚನದ ಪ್ರಕಾರ ದೇವರು ಎಲ್ಲ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ಪೂರೈಸಲು ನೆರವೇರಿಸಲು ಆತನು ಶಕ್ತನಾಗಿದ್ದಾನೆ.
He says, "Let the favor of the Lord our God be upon us and establish the work of our hands upon us. Yes, establish the work of our hands."
ದೇವರು ಆತನು ಮೂಲಕ ನಾವು ಮಾಡುವಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಹಸ್ತದ ಕೆಲಸಗಳಲ್ಲೂ ಸಹ ಆತನ ಕೃಪೆ, ಆತನ ಒಂದು ಕರುಣೆ ನಮ್ಮೊಂದಿಗೆ ಇದ್ದು ಅದನ್ನು ಸರಾಗ ಮಾಡಲು ಆತನು ಶಕ್ತನಾಗಿದ್ದಾನೆ.
Let us take a decision in this new month to put our faith on the Lord so that the Lord can establish our work, so that the light of the Lord will shine on us.
ಈ ನೂತನ ತಿಂಗಳಲ್ಲಿ ನಾವು ಒಂದು ಒಳ್ಳೆ ತೀರ್ಮಾನವನ್ನು ತಗೊಂಡು ನಾವು ಪ್ರಾರ್ಥಿಸಿ ವಾಗ್ದಾನ ನಿಮಿತ್ತವಾಗಿ ನಮ್ಮ ಜೀವಿತವನ್ನು ಮುಂದುವರಿಸೋಣ.
ದೇವರು ಎಲ್ಲವನ್ನು ಆಶೀರ್ವದಿಸಲು ಶಕ್ತನಾಗಿದ್ದಾನೆ.
See that we pray right now with one accord, asking for the Lord's light to shine on our life so that our works can be established.
ನಾವೆಲ್ಲರೂ ಹೊಂದಾಣಿಕೆಯಾಗಿ ಪ್ರಾರ್ಥಿಸುವಾಗ, ನಾವು ಈ ರೀತಿಯಾಗಿದ್ದು ದೇವರ ಸಮ್ಮುಖದಲ್ಲಿ ವಾಗ್ದಾನಗಳನ್ನು ಇಟ್ಟು ನಾವು ಮುಂದುವರಿಸುವಾಗ ಆತನ ಬೆಳಕು ನಮ್ಮ ಜೀವಿತದಲ್ಲಿ ಪ್ರಕಾಶಿಸಲು ಅದು ಶಕ್ತವಾಗಿದೆ.
Heavenly Father, as we start this new day and a new month with your grace,
ತಂದೆಯಾದ ದೇವರೇ, ಈ ನೂತನ ತಿಂಗಳನ್ನು, ಈ ನೂತನ ದಿನವನ್ನು ನಿನ್ನ ಮಹಾದೊಡ್ಡ ಕೃಪೆಯಿಂದ ನಾವು ಪ್ರಾರಂಭಿಸಲು ಮುಂದಾಗಿದ್ದೇವೆ.
we thank you for the beautiful promise word which you have given us this day,
ಈ ನೂತನ ಸುಂದರವಾದ ವಾಗ್ದಾನಕ್ಕಾಗಿ ಈ ದಿನದಲ್ಲಿ, ಈ ತಿಂಗಳಲ್ಲಿ ನೀನು ಕೊಟ್ಟದಕ್ಕಾಗಿ ಸ್ತೋತ್ರ.
where you say that we will decide on a matter and it will be established and your light will shine on all our ways, my Master.
ನಾವು ಈ ರೀತಿಯಾಗಿ ನಾವು ತೀರ್ಮಾನಿಸಿಕೊಳ್ಳುವಂಥ ಪ್ರತಿಯೊಂದು ವಿಷಯವನ್ನು ನೀನು ನೆರವೇರಿಸಲು, ಆ ಮಾರ್ಗಗಳಲ್ಲಿ ನಿನ್ನ ಪ್ರಕಾಶ, ನಿನ್ನ ಬೆಳಕು ಪ್ರಜ್ವಲಿಸಲು ನೀನು ಶಕ್ತನಾಗಿದ್ದೀಯಪ್ಪ.
Help us to receive this promise word with the faith and ask everything in prayer so that this promise word can be fulfilled in our life.
ಇದನ್ನು ವಿಶ್ವಾಸದಿಂದ ನಾವು ಹೊಂದಿಕೊಳ್ಳುವಂತೆ, ಸ್ವೀಕರಿಸಿಕೊಳ್ಳುವಂತೆ ಸಹಾಯ ಮಾಡು. ಈ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ನೆರವೇರಿಸುವಂತೆ ನಿನ್ನ ಕೃಪೆ ತೋರಿಸು.
Right now we pray for all the brothers and sisters in Christ who are praying along with us to receive this word so that this can be a blessing in their life throughout this month.
ದೇವರೇ ಸ್ತೋತ್ರಪ್ಪ. ಈ ರೀತಿಯಾಗಿ ಈ ಒಂದು ನಮ್ಮೊಂದಿಗೆ ಸೇರಿ ಪ್ರಾರ್ಥಿಸುತ್ತಿರುವ ಸಹೋದರ ಸಹೋದರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಈ ವಾಗ್ದಾನದ ಪ್ರಕಾರ ಎಲ್ಲರ ಜೀವಿತದಲ್ಲೂ ಸಹ ಅದ್ಭುತವನ್ನು, ಅತಿಶಯವನ್ನು ಮಾಡು.
Thank you for leading us according to this promise. In the name of our Lord Savior Jesus Christ, we pray. Amen.
ಅಪ್ಪ, ನಿನ್ನ ವಾಗ್ದಾನದ ಪ್ರಕಾರ ನಮ್ಮನ್ನು ನಡೆಸಿಕೊಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ಮುದ್ದಾದ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, Amen.
Amen. God bless you all.
ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ.
Let the Lord proclaim and establish all the works of your hands throughout this month.
ಈ ನೂತನ ತಿಂಗಳಲ್ಲಿ ನಾವು ಹಸ್ತ ಇಟ್ಟು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ದೇವರು ಸಫಲಪಡಿಸಲಿ, ನೆರವೇರಿಸಲಿ ಎಂಬುದಾಗಿ.
Let the light of the Lord shine on your life.
ದೇವರ ಒಂದು ಬೆಳಕು ನಮ್ಮ ಜೀವಿತದಲ್ಲಿ ಪ್ರಕಾಶಿಸಲಿ.
God bless you all.
ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.